ಭಾರತದಲ್ಲಿ ಪ್ರತಿಭೆಗೆ ಕೊರತೆಯಿಲ್ಲ. ಇಲ್ಲಿಯವರಿಗೆ ಆತ್ಮವಿಶ್ವಾಸ ತುಂಬುವ ಕೆಲಸವಾಗಬೇಕು. ಯುವ ಜನತೆ ಉತ್ತಮ ಶಿಕ್ಷಣ ಪಡೆಯುವಂತಾಗಬೇಕು ಎಂದು ಶ್ರೀನಿವಾಸ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಮಿಲಿಂದ್ ಕುಲಕರ್ಣಿ ಅಭಿಪ್ರಾಯಪಟ್ಟರು.
ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ಹಮ್ಮಿಕೊಂಡ ಟ್ರಸ್ಟ್ನ ಐದನೇ ವಾರ್ಷಿಕೋತ್ಸವದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಮಿಲಿಂದ್ ಕುಲಕರ್ಣಿ ಅವರು ಬಡ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಒದಗಿಸಿ ಮಾತನಾಡಿದ ಅವರು, ಯುವ ಜನತೆ ಉತ್ತಮ ಶಿಕ್ಷಣ ಪಡೆದಾಗ ಮಾತ್ರವೇ ಭಾರತ ವಿಶ್ವದ ಗಮನವನ್ನು ಇನ್ನೂ ಹೆಚ್ಚಾಗಿ ಸೆಳೆಯಲು ಸಾಧ್ಯ. ಹೀಗಾಗಿ ಶ್ರೀನಿವಾಸ ಚಾರಿಟೇಬಲ್ ಟ್ರಸ್ಟ್ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಜನರು ಹೊಸ ಕೌಶಲ್ಯಗಳನ್ನು ಹಾಗೂ ಹೊಸ ವಿದ್ಯೆಗಳನ್ನು ಕಲಿಯುವುದರ ಮೂಲಕ ಜೀವನವನ್ನು ಯಶಸ್ವಿಯಾಗಿಸಿಕೊಳ್ಳಲು ಸಾಧ್ಯ. ಇದರ ಜೊತೆಗೆ ಕಲಿತ ವಿದ್ಯೆಗಳನ್ನು ಮರೆಯದಂತೆ ನೆನಪಿಡುವುದು ಒಂದು ಸಾಮರ್ಥ್ಯ, ಅದನ್ನು ಬೆಳೆಸಿಕೊಳ್ಳಬೇಕು ಎಂದರು.
ವಸ್ತು, ವಿಚಾರ, ಬಂಡವಾಳ ಖಂಡಾಂತರಗಳನ್ನು ಬಹಳ ಬೇಗನೆ ದಾಟುತ್ತವೆ. ಇಂತಹ ಸಕ್ಷಮ ವ್ಯವಸ್ಥೆ ಅತಿ ಸಮರ್ಥವಾದ ಜಾಗತಿಕ ಪೂರೈಕೆ ಸರಪಳಿ ಅಥವಾ ಸರಬರಾಜು ಸರಪಳಿ, ಅಂದರೆ ಸಪ್ಲೈ ಚೈನ್ ಅನ್ನು ಸೃಷ್ಟಿಸ್ತವೆ. ಈ ಸರಬರಾಜು ಸರಪಳಿಯಲ್ಲಿ ಬೇರೆ ಬೇರೆ ದೇಶಗಳು ಭಾಗವಹಿಸುತ್ತವೆ, ಆ, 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 ತಮ್ಮ ತಮ್ಮ ಕೊಡುಗೆಯನ್ನು ಕೊಡುತ್ತವೆ, ಒಂದಕ್ಕೊಂದು ಬೆಂಬಲವನ್ನು ಕೊಡುತ್ತವೆ ಮತ್ತು ಆರೋಗ್ಯಕರವಾದ ಸ್ಪರ್ಧೆಯಲ್ಲೂ ತೊಡಗಿವೆ. ಆದರೆ ಈ ವ್ಯವಸ್ಥೆಯಲ್ಲಿ ಕೆಲವೊಂದು ಸಮಸ್ಯೆಗಳಿವೆ. ರಾಜಕೀಯ ಗಡಿಗಳು, ಬೇರೆ ಬೇರೆ ದೇಶಗಳಿಗೆ ತಮ್ಮದೇ ಆದ ಹಿತಾಸಕ್ತಿ.
ದೆಹಲಿಯ ಖ್ಯಾತ ವಿಜ್ಞಾನಿ ಹಾಗೂ ರೆನೆಸೆನ್ಸ್ ಸೋಲಾರ್ ಮುಖ್ಯ ತಾಂತ್ರಿಕ ಅಧಿಕಾರಿ ಡಾಕ್ಟರ್ ಸತ್ಯೇಂದ್ರ ಕುಮಾರ್ ಮಾತನಾಡಿದರು. ಪಿಯು ಪದವಿ, ಡಿಪ್ಲೊಮಾ, ಐಟಿಐ ಹಾಗೂ ಇತರ ವೃತ್ತಿಪರ ಕೋರ್ಸುಗಳ ಶಿಕ್ಷಣ ಪಡೆಯುತ್ತಿರುವ ನೂರ ಎಪ್ಪತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಸುಮಾರು ಹತ್ತೊಂಬತ್ತು ಲಕ್ಷ ರೂಪಾಯಿ ಆರ್ಥಿಕ ಸಹಾಯಧನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಖ್ಯಾತ ವೈದ್ಯೆ ಡಾಕ್ಟರ್ ಸುಷ್ಮಾ ಪಾಟೀಲ್, ರೋಟರಿ ಅಧ್ಯಕ್ಷ ಕಿರಣ್ ನಾಯಕ್, ಲಯನ್ಸ್ ಅಧ್ಯಕ್ಷ ನಾಗರಾಜ್ ಭಟ್, ಟ್ರಸ್ಟ್ನ ಸದಸ್ಯರುಗಳಾದ ಸತೀಶ್ S Naik, H N Naik, Satish B Naik, Prashant Hegde ಹಾಗೂ ಇತರರು ಇದ್ದರು. ಎಂಎಂ ನಾಯ್ಕ್ ನಿರೂಪಿಸಿದರು. ನಂತರ ನಡೆದ ಯಕ್ಷಗಾನ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. Canara plus news, Kumta.